Welcome back to AYUSH and Akanksha YouTube channel. ಮಲ್ಲಿಗೆ ಕೃಷಿ ಅನ್ನುವಂತಹದ್ದು ತುಂಬ ಸುಲಭದ ಕೃಷಿಯೂ ಅಲ್ಲ, ಹಾಗೆ ಕಷ್ಟದ ಕೃಷಿಯೂ ಅಲ್ಲ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಹಾಗೆ ಈ ಕೃಷಿಯಲ್ಲಿ ಹಲವಾರು ಸಮಸ್ಯೆಗಳು ನಮಗೆ ಎದುರಾಗ್ತದೆ. ಮಲ್ಲಿಗೆ ಕೃಷಿಯನ್ನು ಆಗ ತಾನೇ ಪ್ರಾರಂಭಿಸಿದವರಿಗೆ ಚಿಕ್ಕ ಚಿಕ್ಕ ಸಮಸ್ಯೆಯೂ ಕೂಡ ದೊಡ್ಡದಾಗಿ ಕಾಣಿಸ್ತದೆ. ಇದರಿಂದ ನಮ್ಮ ಗಿಡಕ್ಕೆ ಏನಾದರೂ ತೊಂದರೆ ಆಗಬಹುದಾ, ಗಿಡಗಳು ಸಾಯಬಹುದಾ, ಈ ರೀತಿಯಾಗಿ ಹಲವಾರು ಸಂಶಯಗಳು ಅವರ ಮನಸ್ಸಿನಲ್ಲಿ ಬರ್ತಾ ಇರ್ತದೆ. ಹಾಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಈ ಮಲ್ಲಿಗೆ ಕೃಷಿಯ ಬಗ್ಗೆ ಏನಾದರೂ ಸಮಸ್ಯೆ ಇದ್ದಲ್ಲಿ, ಡೌಟ್ಗಳಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೇನೆ ಅಂತ. ಈಗಾಗಲೇ ನಾನು ಕಮೆಂಟ್ನಲ್ಲಿ ಬಂದಂತಹ ಹಲವಾರು ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡಿದ್ದೇನೆ. ಹಾಗೆ ಇವತ್ತು ಕೂಡ ಒಂದು ಪ್ರಶ್ನೆಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ಆ ಪ್ರಶ್ನೆ ಯಾವುದು ಅಂತ ಹೇಳಿದರೆ, ಗಿಡದಲ್ಲಿ ಚುಕ್ಕೆ ರೋಗ ತುಂಬ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ ಚಿತ್ರ ಪ್ರತಾಪ್ ಅವರು ಕೇಳಿದ್ದಾರೆ. ನೀವು ಕೇಳಿದಂತಹ ಪ್ರಶ್ನೆಗೆ ನನಗೆ ತಿಳಿದಷ್ಟು ಆನ್ಸರನ್ನು ಹೇಳ್ತೇನೆ. ಮಲ್ಲಿಗೆ ಗಿಡಗಳಿಗೆ ಬೇರೆ ಬೇರೆ ರೀತಿಯಾದ ರೋಗಗಳು ಬರ್ತದೆ. ಅದರಲ್ಲಿ ಮುಖ್ಯವಾಗಿ ಈ ಚುಕ್ಕೆ ರೋಗ ಅಂತಲೇ ಹೇಳಬಹುದು. ಇದು ಒಂದು ಡೇಂಜರಸ್ ರೋಗನ, ಗಿಡಗಳು ಇದರಿಂದ ಹಾಳಾಗ್ತದ ಅಂತ ಕೇಳಿದರೆ ಆ ರೀತಿಯಾದ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಇಲ್ಲಿ ನೀವು ಗಮನಿಸ್ತಾ ಇರಬಹುದು, ಎಲೆಗಳಲ್ಲಿ ಕಪ್ಪು ಅಥವಾ ಕಂದು ಬಣ್ಣದ ಒಂದು ಚುಕ್ಕೆ, ಹಾಗೆ ಅದರ ಸುತ್ತಲೂ ಹಳದಿ ಬಣ್ಣದ ಒಂದು ವೃತ್ತಾಕಾರ. ಈ ರೀತಿಯಾದ ಎಲೆಗಳು ನಮ್ಮ ಗಿಡದಲ್ಲಿ ಕಂಡಾಗ ನಾವು ಗಿಡಗಳಲ್ಲಿ ಏನೋ ಸಮಸ್ಯೆ ಆಗಿದೆ, ಗಿಡಗಳಿಗೆ ಚುಕ್ಕೆ ರೋಗ ಬಂದಿದೆ, ಇದರಿಂದ ಗಿಡಗಳು ಸಾಯಬಹುದು ಅಂತ ಅಂದ್ಕೊಳ್ತೇವೆ. ಈ ರೀತಿಯಾಗಿ ನಾನು ಕೂಡ ಪ್ರಾರಂಭದಲ್ಲಿ ಅಂದ್ಕೊಳ್ತಾ ಇದ್ದೆ. ಅದಕ್ಕಾಗಿ ಬೇರೆ ಬೇರೆ ರೀತಿಯಾದ ಮೆಡಿಸಿನ್ ಕೂಡ ಹಾಕ್ತಾ ಇದ್ದೆ. ಆದರೆ ಅದರಿಂದ ಯಾವುದೇ ಒಂದು ಪ್ರಯೋಜನ ನನಗೆ ಕಾಣಿಸ್ಲೇ ಇಲ್ಲ. ಹಾಗಾಗಿ ನಾನು ಈ ರೀತಿಯಾದ ಚುಕ್ಕೆಗಳು ಬಂದಾಗ ಗಿಡಗಳನ್ನು ಹಾಗೆ ಇಡಲು ಪ್ರಾರಂಭಿಸಿದೆ. ಅದಕ್ಕಾಗಿ ಯಾವುದೇ ರೀತಿಯಾದ ಮೆಡಿಸಿನ್ ಆಗಲಿ ಅಥವಾ ಅದಕ್ಕೆ ಯಾವುದೇ ರೀತಿಯಾದ ಆರೈಕೆ ಆಗಲಿ ಮಾಡಲು ಹೋಗಿಲ್ಲ. ಆದರೂ ಕೂಡ ಗಿಡಗಳಿಗೆ ಯಾವುದೇ ರೀತಿಯಾದ ಸಮಸ್ಯೆ ಬಂದಿಲ್ಲ. ಹಾಗಾಗಿ ನಾನು ಈಗ ಯಾರು ಕೇಳಿದರೂ ಕೂಡ ಹೇಳ್ತೇನೆ, ಇದು ಒಂದು ದೊಡ್ಡ ಸಮಸ್ಯೆಯೇ ಅಲ್ಲ, ಇದಕ್ಕೆ ಯಾವುದೇ ಮೆಡಿಸಿನ್ ಕೂಡ ಹಾಕುವ ಅಗತ್ಯ ಇಲ್ಲ. ಈ ರೀತಿಯಾದಾಗ ಗಿಡಗಳು ಸಾಯಬಹುದಾ ಅಂತ ಕೇಳಿದರೆ ಖಂಡಿತವಾಗಿಯೂ ಸಾಯುವುದಿಲ್ಲ ಅಂತ ನಾನು ಧೈರ್ಯದಿಂದ ಹೇಳ್ತೇನೆ. ಇವಾಗಲೂ ಕೂಡ ನನ್ನ ಹೆಚ್ಚಿನ ಗಿಡಗಳಲ್ಲಿ ಈ ರೀತಿಯಾದ ಎಲೆಗಳು ಕಂಡು ಬರ್ತದೆ. ಕಳೆದ 2-3 ವರ್ಷದಿಂದಲೂ ಕೂಡ ನನ್ನ ಗಿಡಗಳಲ್ಲಿ ಈ ರೀತಿಯಾದ ಸಮಸ್ಯೆ ಇದೆ. ನಾನು ಇದಕ್ಕಾಗಿ ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ. ಆದರೂ ಕೂಡ ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಹೂವು ಆಗ್ತಾ ಇದೆ, ಯಾವುದೇ ರೀತಿಯಾದ ಸಮಸ್ಯೆ ಬಂದಿಲ್ಲ. ಮಲ್ಲಿಗೆ ಗಿಡಗಳ ಎಲೆಗಳಲ್ಲಿ ಈ ರೀತಿಯಾಗಿ ಚುಕ್ಕೆಗಳು ಕಂಡು ಬರಲು ಹಲವಾರು ಕಾರಣಗಳಿವೆ. ಅದರಲ್ಲಿ ಕೆಲವೊಂದನ್ನು ನಾನು ತಿಳಿಸ್ತಾ ಹೋಗ್ತೇನೆ. ಮೊದಲನೆಯದಾಗಿ, ಗಿಡಗಳನ್ನು ನಾವು ಹತ್ತಿರ ಹತ್ತಿರದಲ್ಲಿ ಇಟ್ಟಾಗ ಈ ರೀತಿಯಾದ ಸಮಸ್ಯೆಗಳು ಕಂಡು ಬರ್ತದೆ. ಈಗ ಹೆಚ್ಚಾಗಿ ಸ್ಥಳಾವಕಾಶದ ಒಂದು ಕೊರತೆಯಿಂದ ನಾವು ಪಾಟ್ಗಳಲ್ಲಿ, ಟಬ್ಗಳಲ್ಲಿ, ಗ್ರೋ ಬ್ಯಾಗ್ಗಳಲ್ಲಿ ಗಿಡಗಳನ್ನು ನಟ್ಟಿರ್ತೇವೆ. ಹೆಚ್ಚಿನ ಸ್ಥಳಾವಕಾಶ ಇಲ್ಲದೇ ಇರುವ ಕಾರಣ ನಾವು ಪಾಟ್ಗಳನ್ನು, ಗ್ರೋ ಬ್ಯಾಗ್ಗಳನ್ನು ಒಂದರ ಪಕ್ಕ ಒಂದರಂತೆ ಇಟ್ಟಿರ್ತೇವೆ. ಗಿಡಗಳ ನಡುವೆ ಸರಿಯಾಗಿ ಗಾಳಿ ಆಡದೇ ಇದ್ದಾಗ ಗಿಡಗಳ ಎಲೆಗಳಲ್ಲಿ ಈ ರೀತಿಯಾದ ಸಮಸ್ಯೆಗಳು ಕಂಡು ಬರ್ತದೆ ಅಂತ ಹೇಳ್ತಾರೆ.
ಹಾಗೆಯೇ ಮಲ್ಲಿಗೆ ಗಿಡಗಳಲ್ಲಿ ಈ ರೀತಿಯಾದ ಸಮಸ್ಯೆ ಹೆಚ್ಚಾಗಿ ಕಂಡುಬರುವಂತಹದ್ದು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಮಳೆಯ ನೀರು ಎಲೆಗಳ ಮೇಲೆ ನಿಂತಾಗ ಈ ರೀತಿಯಾದ ಸಮಸ್ಯೆ ಸಾಮಾನ್ಯವಾಗಿ ಕಂಡು ಬರ್ತಾ ಇರ್ತದೆ. ಹಾಗೆಯೇ ಈಗ ಅಂದರೆ ಚಳಿಗಾಲದಲ್ಲಿಯೂ ಕೂಡ ಈ ರೀತಿಯಾದ ಸಮಸ್ಯೆ ಕಂಡು ಬರ್ತದೆ. ಯಾಕಂದರೆ ಬೆಳಗ್ಗೆಯ ವೇಳೆ ಬೀಳುವಂತಹ ಮಂಜು ಅಥವಾ ಹನಿ ಗಿಡಗಳ ಎಲೆಗಳ ಮೇಲೆ ನಿಂತಿರ್ತದೆ. ಕ್ರಮೇಣವಾಗಿ ಇದರಿಂದ ಈ ರೀತಿಯಾದ ಚುಕ್ಕೆಗಳು ಬರಲು ಪ್ರಾರಂಭವಾಗ್ತದೆ. ಇಲ್ಲಿ ನೀವು ಗಮನಿಸಬೇಕಾದಂತಹ ವಿಷಯ ಏನಂದರೆ, ಇಲ್ಲಿ ಚಿಗುರು ಅಥವಾ ಚಿಕ್ಕ ಚಿಕ್ಕ ಎಲೆಗಳಲ್ಲಿ ಆ ರೀತಿಯಾದ ಡಾಟ್ಗಳು ಕಂಡು ಬರ್ತಾ ಇಲ್ಲ. ಎಲೆಗಳು ಸ್ವಲ್ಪ ದೊಡ್ಡದಾದ ನಂತರವೇ ಆ ರೀತಿಯಾದ ಚುಕ್ಕೆಗಳು ಎಲೆಗಳಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಗಿಡಗಳಿಗೆ ಯಾವುದೇ ಸಮಸ್ಯೆ ಇಲ್ಲ ಅಂತಲೇ ಹೇಳಬಹುದು. ಒಂದು ವೇಳೆ ನಿಮ್ಮ ಗಿಡದಲ್ಲಿ ಬರುವಂತಹ ಹೊಸ ಚಿಗುರಿನಲ್ಲಿ ಆ ರೀತಿಯಾದ ಚುಕ್ಕೆಗಳು ಕಂಡು ಬಂದಲ್ಲಿ ನೀವು ಅದಕ್ಕೆ ಮೆಡಿಸಿನನ್ನು ಹಾಕಲೇಬೇಕಾಗ್ತದೆ. ಆದರೆ ಮೊದಲಿಗೆ ಬರುವಂತಹ ಚಿಗುರುಗಳು ಚೆನ್ನಾಗಿ ಇದ್ದು ಕ್ರಮೇಣವಾಗಿ ಅದರಲ್ಲಿ ಚುಕ್ಕೆಗಳು ಬಂದಾಗ ಯಾವುದೇ ಸಮಸ್ಯೆ ಇರುವುದಿಲ್ಲ. ಇದನ್ನು ನೀವು ನಿಮ್ಮ ಗಿಡಗಳಲ್ಲಿ ಗಮನಿಸ್ತಾ ಇರಬೇಕಾಗ್ತದೆ. ಇನ್ನು ಕೆಲವೊಮ್ಮೆ ಗಿಡಗಳ ಎಲೆಗಳಲ್ಲಿ ಕೆಲವೊಂದು ರೋಗಗಳು ಬಂದಿರ್ತದೆ. ಆ ರೋಗ ಬಂದಂತಹ ಎಲೆಯನ್ನು ನೀವು ಕತ್ತರಿಸಿ ಅಲ್ಲೇ ಬುಡದಲ್ಲಿ ಹಾಕಿರ್ತೀರ. ಇದರಿಂದಲೂ ಕೂಡ ಗಿಡಗಳ ಎಲೆಗಳ ಮೇಲೆ ಡಾಟ್ಗಳು ಅಥವಾ ಚುಕ್ಕೆಗಳು ಕಂಡು ಬರ್ತದೆ. ಯಾವುದೇ ರೀತಿಯಾದ ರೋಗಗಳು ಗಿಡಗಳಿಗೆ ಬಂದಾಗ ಅದನ್ನು ಕತ್ತರಿಸಿದ ನಂತರ ಆ ಒಂದು ಭಾಗವನ್ನು ನಾವು ದೂರದಲ್ಲಿ ಎಸೆಯಬೇಕಾಗ್ತದೆ. ಗಿಡದಲ್ಲಿನ ಎಲೆಗಳು ಸ್ವಲ್ಪ ಸಮಯ ಆದ ನಂತರ ಉದುರಿ ಹೋಗ್ತದೆ. ಆ ಉದುರಿ ಹೋದಂತಹ ಎಲೆಗಳನ್ನು ಕೂಡ ಗಿಡದ ಬುಡದಲ್ಲಿ ಹಾಕಿ ಹಾಗೆ ಇಡಬಾರ್ದು. ಅದನ್ನು ಸ್ವಲ್ಪ ತೆಗೆದು ಕ್ಲೀನಾಗಿ ಇಟ್ಟುಕೊಳ್ಬೇಕಾಗ್ತದೆ. ಆಗ ಈ ರೀತಿಯಾದ ಸಮಸ್ಯೆಗಳು ಬರುವುದಿಲ್ಲ ಅಂತ ಹೇಳ್ತಾರೆ. ಹೀಗೆ ಹಲವಾರು ಕಾರಣಗಳಿಂದ ಗಿಡಗಳ ಎಲೆಗಳಲ್ಲಿ ಚುಕ್ಕೆಗಳು ಕಂಡು ಬರ್ತದೆ. ಇದಕ್ಕೆ ಪರಿಹಾರ ಏನು ಅಂತ ಕೇಳಿದರೆ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಯಾಕಂದರೆ ನನ್ನ ಗಿಡಗಳಲ್ಲೂ ಕೂಡ ಈ ರೀತಿಯಾದ ಸಮಸ್ಯೆಗಳು ಕಂಡು ಬರ್ತಾ ಇದೆ. ನಾನು ಹೆಚ್ಚಿಗೆ ಏನು ಇದರ ಬಗ್ಗೆ ಟೆನ್ಷನನ್ನು ತೆಗೆದುಕೊಳ್ಳಿಲ್ಲ, ಇದಕ್ಕೆ ಪರಿಹಾರವನ್ನು ಹುಡುಕಲು ಕೂಡ ಹೋಗಿಲ್ಲ. ನಾನು ಆವಾಗ ಹೇಳಿದಂತೆ ಪ್ರಾರಂಭದಲ್ಲಿ ಕೆಲವೊಂದು ಮೆಡಿಸಿನನ್ನು ಹಾಕಿದ್ದೆ, ಆದರೂ ಕೂಡ ಅದು ಪರಿಹಾರ ಅಂತ ನನಗೆ ಕಾಣಿಸ್ಲಿಲ್ಲ. ಹಾಗಾಗಿ ಅದನ್ನು ಕೂಡ ಸ್ಟಾಪ್ ಮಾಡಿದೆ. ಗಿಡಗಳನ್ನು ಸ್ವಲ್ಪ ದೂರ ದೂರ ಇಟ್ಟು ನೋಡಬಹುದು, ಆದರೆ ಅದನ್ನು ಕೂಡ ನನಗೆ ಮಾಡಲಿಕ್ಕೆ ಆಗುವುದಿಲ್ಲ, ಅಂದರೆ ಅಷ್ಟೊಂದು ಸ್ಥಳಾವಕಾಶ ಇಲ್ಲ. ಹಾಗಾಗಿ ನಾನು ಹೀಗೆ ಜೋಡಿಸಿಕೊಂಡಿದ್ದೇನೆ. ಹಾಗೆಯೇ ಚಳಿಗಾಲದಲ್ಲಿ ಗಿಡಗಳ ಎಲೆಗಳ ಮೇಲೆ ಬಿದ್ದಂತಹ ಹಿಮ ಅಥವಾ ಮಂಜನ್ನು ನೀವು ತೊಳೆದಾಗಲೂ ಕೂಡ ಈ ರೀತಿಯಾದ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ತದೆ. ಅದನ್ನು ಕೂಡ ನನಗೆ ಮಾಡಲಿಕ್ಕೆ ಅಷ್ಟೊಂದು ಸಮಯ ಸಿಗುವುದಿಲ್ಲ. ಹೀಗೆ ನಾನು ನನ್ನ ಮಲ್ಲಿಗೆ ಗಿಡಗಳ ಎಲೆಗಳಲ್ಲಿ ಕಂಡು ಬಂದಂತಹ ಚುಕ್ಕೆ ರೋಗಕ್ಕೆ ಪರಿಹಾರವನ್ನು ಹುಡುಕಲು ಟ್ರೈ ಕೂಡ ಮಾಡಿಲ್ಲ ಅಂತಲೇ ಹೇಳಬಹುದು. ನಿಮ್ಮ ಮಲ್ಲಿಗೆ ಗಿಡಗಳಲ್ಲಿ ಅತಿಯಾಗಿ ಈ ಸಮಸ್ಯೆ ಕಂಡು ಬರ್ತಾ ಇದ್ದಲ್ಲಿ, ಅಂದರೆ ಗಿಡಗಳಲ್ಲಿ ಚಿಗುರು ಬರುವಾಗಲೇ ಈ ಸಮಸ್ಯೆ ಕಂಡು ಬರ್ತಾ ಇದ್ದಲ್ಲಿ, ಹಾಗೆ ಗಿಡದಲ್ಲಿನ ಎಲ್ಲ ಎಲೆಗಳಲ್ಲೂ ಕೂಡ ಈ ರೀತಿಯಾದ ಸಮಸ್ಯೆ ಕಂಡು ಬರ್ತಾ ಇದ್ದಲ್ಲಿ, ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗಿ ಇದಕ್ಕೆ ಬೇಕಾದಂತಹ ಮೆಡಿಸಿನನ್ನು ತಂದು ಸಿಂಪಡಿಸಬೇಕಾಗ್ತದೆ. ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗುವಾಗ ಗಿಡದ ಎಲೆಗಳನ್ನು ತೆಗೆದುಕೊಂಡು ಹೋಗಿ ತೋರಿಸಿ, ಅದು ಯಾವ ರೋಗ ಅಂತ ಅವರು ಫೈಂಡ್ ಮಾಡಿ ಅದಕ್ಕೆ ಬೇಕಾದಂತಹ ಮೆಡಿಸಿನನ್ನು ಕೊಡ್ತಾರೆ. ಅವರು ಹೇಳಿದಂತಹ ಪ್ರಮಾಣದಲ್ಲೇ ನೀವು ಮೆಡಿಸಿನನ್ನು ಗಿಡಗಳಿಗೆ ಸಿಂಪಡಿಸಿ, ಆಗ ಗಿಡದಲ್ಲಿ ಇರುವಂತಹ ಈ ರೋಗ ಕಡಿಮೆ ಆದರೂ ಆಗಬಹುದು. ಆದರೂ ಕೂಡ ಇದು ಕಂಪ್ಲೀಟ್ ಆಗಿ ನಿಲ್ಲುವಂತಹ ರೋಗ ಅಲ್ಲ ಅಂತಲೇ ಹೇಳಬಹುದು.
ಒಮ್ಮೆ ಗಿಡದ ಎಲೆಗಳಲ್ಲಿ ಈ ರೀತಿಯಾದ ಚುಕ್ಕೆಗಳು ಬಂದ ನಂತರ ನಾವು ಮೆಡಿಸಿನ್ ಹಾಕಿದ್ರೂ ಕೂಡ ಆ ಬಂದಂತಹ ಚುಕ್ಕೆ ಅಳಿಸಿ ಹೋಗುವುದಿಲ್ಲ. ಆದರೆ ಹೊಸದಾಗಿ ಬರುವಂತಹ ಚಿಗುರುಗಳು ಚೆನ್ನಾಗಿ ಬರ್ತದೆ. ಹಾಗೆಯೇ ಚುಕ್ಕೆಗಳು ಇರುವಂತಹ ಎಲೆಗಳು ಅದರ ಸಮಯ ಆದ ನಂತರ ಉದುರಿ ಹೋಗ್ತದೆ. ತುಂಬ ಜನರು ಅಂದ್ಕೊಂಡಿರ್ತಾರೆ, ನಾವು ಈ ಚುಕ್ಕೆ ರೋಗಕ್ಕೆ ಮೆಡಿಸಿನ್ ಹಾಕಿದ ತಕ್ಷಣ ಚುಕ್ಕೆ ರೋಗ ಕಂಪ್ಲೀಟಾಗಿ ನಿಲ್ತದೆ, ಎಲೆಗಳೆಲ್ಲ ಸರಿ ಆಗ್ತದೆ ಅಂತ. ಆ ರೀತಿ ಆಗೋದೇ ಇಲ್ಲ. ಹೊಸ ಎಲೆಗಳು ಚೆನ್ನಾಗಿ ಬರ್ತದೆ, ಚುಕ್ಕೆಗಳು ಬಂದಂತಹ ಎಲೆಗಳು ಕ್ರಮೇಣವಾಗಿ ಉದುರಿ ಹೋಗ್ತದೆ. ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚಾಗಿ ಈ ಚುಕ್ಕೆ ರೋಗಗಳು ಇದ್ದೇ ಇರ್ತದೆ. ಆದರೆ ಅದು ನಿಯಮಿತವಾಗಿದ್ದರೆ ಒಳ್ಳೆಯದು, ಹೆಚ್ಚಾಗಿದ್ದರೆ ಸ್ವಲ್ಪ ನಾವು ಅದಕ್ಕೆ ಆರೈಕೆ ಮಾಡಬೇಕಾಗ್ತದೆ. ಈ ಸಮಸ್ಯೆಗಾಗಿ ಟೆನ್ಷನ್ ತೆಗೆದುಕೊಳ್ಳುವ ಅಗತ್ಯ ಇಲ್ಲ. ಹಾಗೆ ಇದರಿಂದ ಗಿಡಗಳಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.